ಎಲ್ಲರಿಗೂ ಗೊತ್ತಿರುವಂತೆ ಕೆಲ ದಿನಗಳ ಹಿಂದೆಯಷ್ಟೇ ಚಾಲಾಕಿ ಹ್ಯಾಕರ್ ಒಬ್ಬ ಭಾರತೀಯ ಚಿತ್ರರಂಗದ ಬುದ್ಧಿವಂತ ನಿರ್ದೇಶಕ ಉಪೇಂದ್ರ ಅವರನ್ನೇ ಯಾಮಾರಿಸಿದ್ದ. ಪಾರ್ಸೆಲ್ ನೀಡುವ ನೆಪದಲ್ಲಿ ಉಪೇಂದ್ರ ಅವರ ಮುದ್ದಿನ ಮಡದಿ ಪ್ರಿಯಾಂಕಾ ಅವರ ಫೋನನ್ನ ಹ್ಯಾಕ್ ಮಾಡಿದ್ದ. ಪ್ರಿಯಾಂಕಾ ಅವರ ಮೊಬೈಲ್ನಿಂದ ಹಣ ನೀಡುವಂತೆ ಹಲವರಿಗೆ ಸಂದೇಶವನ್ನ ಕಳುಹಿಸಿದ್ದ. ಬಂದ ಮೆಸೇಜ್ನ ನಂಬಿ ಹಲವರು ಹಣವನ್ನು ಕಳುಹಿಸಿದ್ರು. ಅವರಿವರು ಯಾಕೆ, ಉಪೇಂದ್ರ ಮತ್ತು ಪ್ರಿಯಾಂಕಾ ಅವರ ಮುದ್ದಿನ ಮಗ ಆಯುಷ್ ಕೂಡ ಈ ಸೈಬರ್ ವಂಚಕ ಕಳುಹಿಸಿದ್ದ ಮೆಸೇಜ್ನ ಸಲೀಸಾಗಿ ನಂಬಿದ್ರು. ತಮ್ಮ ತಾಯಿ ಪ್ರಿಯಾಂಕಾ ಅವರಿಗೆ ಕರೆ ಮಾಡಿ ಏನಾಯ್ತೆಂದು ವಿಚಾರಿಸದೆ ಒಂದೆರಡು ಸಾವಿರ ಅಲ್ಲ, ಬರೋಬ್ಬರಿ 55,000 ರೂಪಾಯಿ ಹಣವನ್ನ ಕಳುಹಿಸಿದ್ರು. ಆದ ಅನಾಹುತದಿಂದ ಅನಂತರ ಎಚ್ಚೆತ್ತುಕೊಂಡ ಉಪೇಂದ್ರ ಅವರು ಸೈಬರ್ ಕ್ರೈಮ್ನ ಮೊರೆ ಹೋಗಿದ್ರು. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಲ ವಿಚಾರಗಳು ಬಹಿರಂಗವಾಗಿದ್ದು, ಬುದ್ಧಿವಂತನಿಗೆ ಮಕ್ಮಲ್ ಟೋಪಿ ಹಾಕಿದ್ದವನು ಬಿಹಾರದವನು ಎಂಬುದು ಗೊತ್ತಾಗಿದೆ. ಹೌದು, ಉಪೇಂದ್ರ ಮತ್ತು ಪ್ರಿಯಾಂಕಾ ಅವರ ದೂರಿನ ಅನ್ವಯ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದ ಸದಾಶಿವನಗರದ ಪೊಲೀಸರು ಸದ್ಯ ಪಾರ್ಸೆಲ್ ನೆಪದಲ್ಲಿ ಮಕ್ಮಲ್ ಟೋಪಿ ಹಾಕಿದ ಗ್ಯಾಂಗ್ನ ಮೂಲವನ್ನ ಪತ್ತೆ ಹಚ್ಚಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ಅವರಿಗೆ ಕರೆ ಮಾಡಿ ಅವರ ಮೊಬೈಲ್ ಹ್ಯಾಕ್ ಮಾಡಿ 1,65,000 ಹಣವನ್ನ ಈ ಕಿರಾತಕರು ಎಗರಿಸಿದ್ದು, ಹಣವನ್ನ ನಕಲಿ ಖಾತೆಗಳಿಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ನಳಂದ ಬ್ಯಾಂಕ್ನಲ್ಲಿ ಈ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಪ್ರಿಯಾಂಕಾ ಉಪೇಂದ್ರ ಅವರ ನಂತರ ಅದೇ ನಂಬರ್ ಮೂಲಕ ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ಕೂಡ ಕೆಲವರ ಮೊಬೈಲ್ ಹ್ಯಾಕ್ ಮಾಡುವ ಪ್ರಯತ್ನವನ್ನ ಈ ತಂಡ ಮಾಡಿರುವುದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದೆ. ಸದ್ಯ ಸದಾಶಿವನಗರದ ಪೊಲೀಸರು ಈ ಹ್ಯಾಕರ್ಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆ ಹಾಕಿದ್ದು, ಬಿಹಾರಕ್ಕೆ ಒಂದು ಸ್ಪೆಷಲ್ ಟೀಮ್ ಕಳುಹಿಸಲು ಸೆಂಟ್ರಲ್ ಡಿಸಿಪಿ ಅಕ್ಷಯ್ ಮಚೀಂದ್ರ ಮುಂದಾಗಿದ್ದಾರೆ. ತನಿಖೆಯನ್ನ ಚುರುಕುಗೊಳಿಸುತ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಪ್ರಕರಣದ ಕುರಿತು ಹೆಚ್ಚಿನ ಮಾಹಿತಿ ಸಿಗುವ ಸಾಧ್ಯತೆ ಇದೆ. ಇನ್ನುಳಿದಂತೆ ಸೈಬರ್ ವಂಚನೆಗೆ ಒಳಗಾದರೆ ದೂರು ನೀಡಲು ಹಲವು ದಿನಗಳಿಂದ ಸಹಾಯವಾಣಿ 1930ಯನ್ನ ಆರಂಭಿಸಲಾಗಿದೆ. cybercrime.government.inಗೆ ಭೇಟಿ ನೀಡಿ ಅಲ್ಲಿಯೂ ದೂರನ್ನ ದಾಖಲಿಸಬಹುದು.